ನೋಡಿ, ಇಲ್ಲಿಂದ ಕೊಲ್ಲೂರು ನಲವತ್ನಾಲ್ಕು ಕಿಲೋಮೀಟರ್ ಆಗುತ್ತೆ. ಇದು ಸಾಗರದಿಂದ ಹಸಿರುಮಕ್ಕಿ ಮೂಲಕ ಕೊಲ್ಲೂರಿಗೆ ಹೋಗುವಂಥ ಹಾದಿ. ಇದು ನಮ್ಮ ಶರಾವತಿ ನದಿಯ ಒಂದು ಮೇಲೆ ಹೋಗುವಂಥ ಒಂದು ಸಣ್ಣ ಒಂದು ಲಾಂಚ್ ಲಾಂಚ್ ಮೂಲಕ ಹೋಗ್ತಿದ್ರು. ಆದರೆ ಈಗ ನೀರು ಕಡಿಮೆ ಆಗಿಬಿಟ್ಟು ಲಾಂಚ್ ನಿಲ್ಲಿಸಿದ್ದಾರೆ. ಲಾಂಚ್ ಬೇಡ.
ಹೌದಾ?
ಎಷ್ಟು ದಿನ ಆಯ್ತು ಅದು ನಿಲ್ಲಿಸಿ?
ಈಗ ನಾಲ್ಕು ದಿನ ಆಯ್ತು.
ನಾಲ್ಕು ದಿವಸ ಆಯ್ತಾ?
ಈಗ ಐದನೇ ದಿನ.
ಹಾಂ,
ಲಾಂಚ್ ಬಂದಾಗಿದೆ.
ಹೌದಾ?
ಬಂದಾಗಿ ಇವತ್ತಿಗೆ ಐದಾರು ದಿವಸ ಆಯ್ತು.
ಹಾಂ,
ನೀವು ದೇವಸ್ಥಾನ ಹೋಗೋ ಸಿಂಗದೂರಿಗೆ ಹೋದ್ರೆ ಆ ರೂಟಲ್ಲಿ ಹೋಗ್ರಿ, ಕೊಲ್ಲೂರಿಗೆ ಹೋದ್ರೆ ರೈಟಿಗೆ ಹೋಗ್ಬೇಕು. ಐದು ದಿವಸ ಆಯ್ತು ಬಂದಾಗಿ, ಲಾಂಚ್ ಬಂದಾಗಿ.
ಹೌದಾ?
ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಬಾರ ಐದು ದಿವಸ ಆಯ್ತು.
ಹಾಂ ಹ್ಞೂ
ಶರಾವತಿ ಬತ್ತಿ ಹೋಗ್ಬಿಟ್ಟಿದೆ.
ಹಾಂ.
ಸದ್ಯ ಏನು ಸರ್ವಿಸ್ ಇಲ್ಲ.
ಸಿಗಂದೂರಿಗೆ ಏನು ಸಮಸ್ಯೆ ಇಲ್ಲ?
ಅದು ಹಾಗೆ ಆಗತ್ತೆ ಸ್ವಲ್ಪ ದಿವಸ ತನಕ ಹೋದ್ರೆ.
ಹ್ಞೂ
ಇನ್ನೊಂದು ಹದಿನೈದು ದಿವಸ, ಅದು ಹದಿನೈದು ದಿವಸ ಇಲ್ಲ.
ಹ್ಞೂ ಬರ್ತೀರಾ?
ಈ
ಹೋಗೋಣ ಆ ಕಡೆ ಸರಿ, ಅಲ್ಲಿವರೆಗೆ.
ಏ ರವಿ, ಮನೋ ಮನೋ ಅಲ್ಲಿ ಹೋಗ್ತೀರ ರಿಪೋರ್ಟರ್ ಆಯ್ತು ಬಾ.
ಇಲ್ಲೇ ಹೋಗುತ್ತಾ?
ನೀವು ಕೂಡಲೇ ಕಟ್ ಮಾಡ್ತೀನಿ.
ಅಲ್ವಾ? ಏ, ಇದೆಲ್ಲ ಬಿಟ್ಟೆ ಹೋಗಿಬಿಟ್ಟಿದ್ದಲ್ಲ ಬಾಯ್ ಇದು.
ಹಾ,
ಬಂದಿದ್ನಾ?
ಅದು ಲಾಂಚ್ ಹೋಗ್ತಾ ವಿಡಿಯೋ ಮಾಡ್ಕೊಂಡು ಮಾತಾಡ್ಕೊಂಡು
ಇದು ಡೆಕ್ ಅಲ್ವಾ?
ಹಾ, ಇದು ಪ್ಲಾಟ್ಫಾರ್ಮ್.
ಈ ವರ್ಷ ಮುಗಿಯುತ್ತಾ ಇದು?
ಈ ವರ್ಷ ಇಲ್ಲ, ಇನ್ನೊಂದು ವರ್ಷ ಬೇಕು, ಎರಡು ವರ್ಷ ಆಗತ್ತೆ. ಈ ವರ್ಷ ಕೆಲಸ ಚೆನ್ನಾಗಿ ಮಾಡಿದ್ದಾರೆ, ಫಾಸ್ಟಾಗಿ ಮಾಡಿದ್ದಾರೆ. ನೀವು ಇನ್ನೊಂದು ಹದಿನೈದು ದಿನ ಬಿಟ್ಟು ಬಂದರೆ ಲಾಂಚು ಮಣ್ಣು ಮೇಲೆ ಇರುತ್ತೆ.
ಹ್ಮ್ ಸರಿ ಹೇಳಿ, ಇದು ಎಷ್ಟು ದಿನ ದಿನ ನಿಂತಿದೆ ಏನು ಅಂತ?
ಇದು ಫೈವ್ ಡೇಸ್ ಆಯ್ತು ನಿಂತು. ಗಾಡಿ ಎಲ್ಲ ಬಂದವರೆಲ್ಲ ಬೈ ರೋಡಲ್ಲಿ ಹೋಗ್ತಾ ಇದ್ದಾರೆ, ಇಲ್ಲಿ ಹೋಗ್ಲಿಕ್ಕೆ ಆಗಲ್ಲ ಈಗ. ಇನ್ನೂ ಟೂ ಮಂತ್ ಆಗುತ್ತೆ, ಜುಲೈ ಫಿಫ್ಟೀನ್ ಮೇಲಾಗುತ್ತೆ ಇವರೆಲ್ಲ ಓಡಾಡೋದಿನ್ನು.
ಅಂದ್ರೆ ಇದು ಯಾವ ಮಾರ್ಗ, ಏನು ಎತ್ತ?
ಇದು ಸಾಗರ ಟು ಕೊಲ್ಲೂರಿಗೆ ಹೋಗೋದು. ಇದೇ ರೋಡಲ್ಲಿ ಬಂದರೆ ತುಂಬ ಹತ್ತಿರ ಆಗುತ್ತೆ. ಇದೇ ಬೈ ರೋಡಲ್ಲಿ ಹೋಗೋದಾದರೆ ಇನ್ನೂ ಐವತ್ತು ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಇನ್ನು ಯಾವುದೇ ವಾಹನಗಳು ಇನ್ನು ಬರೋಕ್ಕಾಗೋದಿಲ್ಲ, ಇನ್ನೊಂದು ಮಂತ್ ಬೇಕಾಗುತ್ತೆ. ಮಳೆ ಬರೋ ತನಕ ಯಾವ ಗಾಡಿನೂ ಬರಲ್ಲ ಇಲ್ಲಿ.
ಈಗೆಲ್ಲ ಹೋಗೋರೆಲ್ಲ ಈಗ ಸಿಗಂದೂರ್ ಮೇಲೆ,
ಈಗೆಲ್ಲ ಹೋಗೋರು ನಿಟ್ಟೂರಿಂದ ನಗರ, ಹೊಸನಗರ, ಸಾಗರ ಬರಬೇಕು. ಇಲ್ಲ ಅಂದರೆ ಸಿಗಂದೂರ್ ಮೇಲೆ ಬರಬೇಕು. ಸಿಗಂದೂರ್ ಮೇಲೂ ನೀರು ಕಮ್ಮಿ ಆಗಿದೆ, ಅಲ್ಲೂ ಬರೋಕ್ಕಾಗೋದಿಲ್ಲ ಅವರಿಗೆ. ಇನ್ನೆಲ್ಲ ಬೈ ರೋಡಲ್ಲೇ ಬರಬೇಕು. ಭಾಳ ಕಷ್ಟ ಆಗ್ತಿದೆ ಬರೋರಿಗೆ, ಬೈಕಲ್ಲೇ ಬರಬೇಕು.
ಅಲ್ಲ ಈಗ ಸದ್ಯಕ್ಕೆ ಸಿಗಂದೂರ್ ಮೇಲೆ ಈಗ ಓಡಾಡ್ತೀರ ಕೊಲ್ಲೂರು ಹೋಗಿ?
ಇಲ್ಲ ಇಲ್ಲ ಇಲ್ಲ, ಎಲ್ಲ ಹಿಂಗೆ ಹಿಂಗೆ ಹೋಗ್ತಾ ಇದ್ದಾರೆ. ನಗರ, ಹೊಸನಗರ.
ಹಾ, ಅಂದ್ರೆ ಇಲ್ಲಿ ಯಾರು ಬರ್ತಾನೆ ಇಲ್ಲ ಅಂತ.
ಇಲ್ಲಿ ಇಲ್ಲಿ ಬರ್ತಾರೆ ಡೈಲಿ ಬಂದು ಗಾಡಿ ಬಂದು ವಾಪಸ್ ಹೋಗ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಯಾರಿಗೂ, ಇನ್ನು ಇಲ್ಲಿ ಲಾಂಚ್ ನಿಂತಿರೋ ವಿಷಯ ಯಾರಿಗೂ ಗೊತ್ತಿಲ್ಲ.
ಹಾ ಹಾ ಈಗ ಸಿಗಂದೂರ್ ಮೇಲೆ ಹೋಗ್ಬಿಟ್ರೆ ಸಿಗಂದೂರ್ ಮೇಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಹಾಂ, ಸಿಗಂದೂರಿಂದ ಒಂದು ಮೂವತ್ತು ಐವತ್ತು ಕಿಲೋ ಐವತ್ತು ಐವತ್ತೈದು ಕಿಲೋಮೀಟರ್ ಆಗುತ್ತೆ.
ಓಕೆ, ಅಂದ್ರೆ ಸಿಗಂದೂರಿಗೆ ಬರೋರು ಕೊಲ್ಲೂರಿಗೆ ಹೋಗೋರಾದ್ರೆ ಪರವಾಗಿಲ್ಲ, ಬರೀ ಕೊಲ್ಲೂರಿಗಾದ್ರೆ ಇಲ್ಲಿ ಬರೋದೇ ಬೇಡ.
ಪರವಾಗಿಲ್ಲ. ಬರೀ ಕೊಲ್ಲೂರಿಗೆ ಆದರೆ ಈ ರೋಡೇ ಬೇಡ ಅವರಿಗೆ. ಹಂಗೆ ಹೊಸನಗರ, ಶಿವಮೊಗ್ಗ ಟು ಹೊಸನಗರ, ನಗರ, ನಿಟ್ಟೂರು, ಕೊಲ್ಲೂರು.
ಹ್ಮ್, ಕೊಲ್ಲೂರಿಗೆ ಆಗುತ್ತೆ.
ಇಲ್ಲ ಅಂದ್ರೆ ಈ ರೋಡಲ್ಲೆಲ್ಲ ಸುಮ್ಮನೆ ಬರೋದು. ಎಲ್ಲ ಬರ್ತಾ ಇದ್ದಾರೆ ಡೈಲಿ. ಬೆಳಗ್ಗೆಯಿಂದ ಒಂದು ಹತ್ತು ಗಾಡಿ ಬಂದವು ಈಗ.
ಹ್ಮ್ ಹ್ಮ್
ಇಲ್ಲ, ಹೋದ ವರ್ಷ ಈ ವರ್ಷ ಎರಡೇ ವರ್ಷ ಆಗ್ತಾ ಇರೋದು.
ಹಾಂ ಹಾಂ ಹಾಂ
ಅದಕ್ಕೂ ಹಿಂದೆಲ್ಲ ಓಡ್ತಾ ಇತ್ತು ಲಾಂಚು, ನೀರಿತ್ತು.
ಹ್ಮ್ ಹ್ಮ್
ಈಗ ಎರಡು ವರ್ಷದಿಂದ ಬಿಸಿಲು ಜಾಸ್ತಿ ಆಗಿದೆ, ನೀರು ಇಲ್ಲ, ಮಳೆನೂ ಇಲ್ಲ. ಹೋದ ವರ್ಷ ಮಳೆನೇ ಆಗಿಲ್ಲ, ನೀರು ಅಲ್ಲಿಗೆ ಲಾಸ್ಟ್, ಮೇಲ್ ಬರಲೂ ಇಲ್ಲ.
ಹ್ಮ್ ಹಾಂ ಹಾಂ ಹ್ಮ್
ಅದೇ ಸಮಸ್ಯೆ ನೀರಿಂದೇ.
ಆ, ಈ ವರ್ಷ ಮಳೆಗಾಲ ಚೆನ್ನಾಗಿ ಸೊಂಪಾಗಿ ಆಗಿಲ್ಲ, ಅದಕ್ಕಾಗಿ
ಆಗಿಲ್ಲ. ಫುಲ್ ಆಗಿದ್ರೆ ಈಗ ಓಡ್ತಾ ಇತ್ತು, ಇನ್ನೂ ಒಂದು ತಿಂಗಳು ಓಡ್ತಾ ಇತ್ತು ಲಾಂಚು.
ಹ್ಮ್ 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 ಹ್ಮ್.
ಮಳೆನೇ ಆಗಿಲ್ಲಲ್ಲ ಈ ಸಲ, ನೀರಿಲ್ಲ.
ಆ, ಇದು ಮತ್ತೆ ಈಗ ಸದ್ಯಕ್ಕಿನ ಆ, ಮತ್ತೆ ಲಾಂಚ್ ಓಡೋ ಇದಿಲ್ಲ ಹಂಗಾದ್ರೆ ಇನ್ನೊಂದೆರಡು ತಿಂಗಳು ಇನ್ನೊಂದು.
ಈ ಇನ್ನು ಸದ್ಯ ಓಡೋದಿಲ್ಲ, ಇನ್ನು ಮಳೆ ಬರೋ ತನಕ ಓಡೋದಿಲ್ಲ. ಮಳೆ ಬಂದು ಫುಲ್ ಈ ಲಾಂಚ್ ಮೇಲ್ ಬರಬೇಕು, ಅಲ್ಲಿ ತನಕ ಓಡೋದಿಲ್ಲ.
ಹ್ಮ್.
ಆ ಪ್ಲಾಟ್ಫಾರ್ಮ್ ಟಚ್ ಆದ್ರ ಮೇಲೆ ಲಾಂಚ್ ಓಡಿಸ್ತಾರೆ.
ಸರ್, ನಿಮ್ಮ ಹೆಸರು ಹೇಳಿ.
ಅವಿನಾಶ್ ಅಂತ.